ನಮಸ್ಕಾರ ವೀಕ್ಷಕರೇ, Abbakka TV ಪ್ರಸ್ತುತಪಡಿಸುತ್ತಿರುವ ಸ್ಕೂಲ್ ಟ್ರಿಪ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ದಕ್ಷಿಣ ಕನ್ನಡ, ಕಾಸರಗೋಡು, ಉಡುಪಿಯನ್ನು ದಾಟಿ ಇನ್ನೂ ಹಲವೆಡೆ ನಮ್ಮ ಸ್ಕೂಲ್ ಟ್ರಿಪ್ ಪ್ರಯಾಣ ಬೆಳೆಸಿದೆ. ಇಲ್ಲಿರುವ ಶಿಕ್ಷಣ ಸಂಸ್ಥೆಗಳು, ಶಿಕ್ಷಣ ಸಂಸ್ಥೆಯ ಪ್ರತಿಭಾವಂತ ವಿದ್ಯಾರ್ಥಿಗಳ ಕತೆ ಜೊತೆಗೆ ಶಿಕ್ಷಣ ಸಂಸ್ಥೆ ನಡೆದು ಬಂದ ದಾರಿ, ಈ ಬಾರಿಯ ಫಲಿತಾಂಶ, ವಿದ್ಯಾರ್ಥಿಗಳ ಸಾಂಸ್ಕೃತಿಕ ವೈಭವ ಎಲ್ಲವನ್ನ ಒಂದೆಡೆ ಕಲೆ ಹಾಕುವಂಥ ಪ್ರಯತ್ನವನ್ನು ಮಾಡುವ ಸ್ಕೂಲ್ ಟ್ರಿಪ್ ವಿಶೇಷ ಕಾರ್ಯಕ್ರಮ. ಈ ಬಾರಿ ನಾವು ಎಲ್ಲಿ ಪ್ರಯಾಣ ಬೆಳೆಸಿದ್ದೇವೆ, ನಮ್ಮ ಸ್ಕೂಲ್ ಟ್ರಿಪ್ನಲ್ಲಿ ನಾವು ನೋಡಿದ ಸ್ಕೂಲ್ ಯಾವುದು, ಈ ಸ್ಕೂಲ್ನ ವಿಶೇಷತೆ ಏನು, ಇದು ಸ್ಕೂಲ ಕಾಲೇಜು ಅಥವಾ ಬೇರೇನೋ, ಎಲ್ಲ ಒಂದು ವಿಸ್ತೃತವಾದ ವರದಿಗಾಗಿ ಬನ್ನಿ ಈ ಸಂಚಿಕೆಯನ್ನು ತೆರೆದಿಡುತ್ತೇವೆ, ನೋಡೋಣ. ಸ್ಕೂಲ್ ಟ್ರಿಪ್ ಕಾರ್ಯಕ್ರಮದ ಇಂದಿನ ಶಿಕ್ಷಣ ಸಂಸ್ಥೆ ದೇರಳಕಟ್ಟೆಯ ವಿದ್ಯಾರತ್ನ ಆಂಗ್ಲ ಮಾಧ್ಯಮ ಶಿಕ್ಷಣ ಸಂಸ್ಥೆ.
Which alphabet we completed? A, right now? Yes. So this class, name any 5 wild animals? Tiger, lion, and can you say that fan is that? And some other.
LKGಯಿಂದ 10ನೇ ತರಗತಿವರೆಗೆ ಆಂಗ್ಲ ಮಾಧ್ಯಮದ ಶಿಕ್ಷಣ ನೀಡುವ ವಿದ್ಯಾರತ್ನದ ಆರಂಭ ಹೇಗಾಯಿತು? ಅಧ್ಯಕ್ಷರಾದ ರವೀಂದ್ರ ಶೆಟ್ಟಿಯವರು ವಿವರಿಸ್ತಾರೆ, ಕೇಳಿ.
ನಮ್ಮ Mangalore ಈ ಉಳ್ಳಾಲ ತಾಲೂಕಿನ ದೇರಳಕಟ್ಟೆಯಲ್ಲಿ 1998ರಲ್ಲಿ ನಾನು ನನ್ನ ತಾಯಿಯ ಹೆಸರಿನಲ್ಲಿ ವಿದ್ಯಾರತ್ನ ವಿದ್ಯಾಸಂಸ್ಥೆಯನ್ನು ಪ್ರಾರಂಭಿಸಿ ಇದೀಗ ಭಾಳ ಒಳ್ಳೆಯ ರೀತಿಯಲ್ಲಿ ಈ ಸಂದರ್ಭದಲ್ಲಿ ಈ ವಿದ್ಯಾಸಂಸ್ಥೆ ಈ ರೀತಿಯಾಗಿ ಬೆಳವಣಿಗೆ ಆಗಬೇಕು ಅಂತಾದರೆ ನಮ್ಮ ಈ ಬೆಲ್ಮ ಗ್ರಾಮದ ಈ ದೇರಳಕಟ್ಟೆಯ ಈ ಸುತ್ತಮುತ್ತಲ ಎಲ್ಲ ಪರಿಸರದ ಜನರ ಸಹಕಾರ ಯಾವ ರೀತಿ ಅಂತ ಹೇಳಿದರೆ, ತಮ್ಮ ಮಕ್ಕಳನ್ನು ಈ ಒಂದು ವಿದ್ಯಾಸಂಸ್ಥೆ ಕಳುಹಿಸುವುದರ ಮೂಲಕ ಈ ಒಂದು ವಿದ್ಯಾಸಂಸ್ಥೆ ಇಷ್ಟೊಂದು ಪ್ರಗತಿ ಕಾಣಲಿಕ್ಕೆ ಸಾಧ್ಯತೆ ಆಗಿದೆ. ಆದ್ದರಿಂದ ಈ ಭಾಗದ ಎಲ್ಲ ನನ್ನ ಹಿತೈಷಿ ಬಂಧುಗಳಿಗೆ ನನ್ನ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ಈಗಾಗಲೇ ನಮ್ಮ 10ನೇ ತರಗತಿಯ 14ನೇ ಬ್ಯಾಚ್ ಈ ವರ್ಷ, 14ನೇ ಬ್ಯಾಚ್ ಈ ವರ್ಷ ಬಹಳ ಉತ್ತಮ ಫಲಿತಾಂಶದೊಂದಿಗೆ 100ಕ್ಕೆ 100 ಫಲಿತಾಂಶ ಬಂದಿದೆ. ಏನು ಪರೀಕ್ಷೆ ಬರೀಲಿಕ್ಕೆ 80 ಮಕ್ಕಳು ಹಾಜರಾಗಿದ್ದರು. ಆ 80 ಮಕ್ಕಳು ಕೂಡ ಪಾಸಾಗಿದ್ದಾರೆ. ಒಳ್ಳೊಳ್ಳೆ ಅಂಕಗಳನ್ನು ತೆಗೆದುಕೊಂಡು ವಿಶಿಷ್ಟ ಶ್ರೇಣಿಗಳಲ್ಲಿ, ಪ್ರಥಮ ಶ್ರೇಣಿಗಳಲ್ಲಿ ಪಾಸಾಗಿ ಸಂಸ್ಥೆಗೆ ಒಂದು ಒಳ್ಳೆಯ ಹೆಸರನ್ನು ತಂದುಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ 1998ರಲ್ಲಿ ಈ ಒಂದು ವಿದ್ಯಾಸಂಸ್ಥೆಯನ್ನು ನಾನು ಪ್ರಾರಂಭಿಸುವಾಗ ಒಂದು ಕೊಣಾಜೆಯಲ್ಲಿ ಒಂದು ವಿದ್ಯಾಸಂಸ್ಥೆಯನ್ನು ಬಿಟ್ಟರೆ ಬೇರೆ ಯಾವುದೇ ವಿದ್ಯಾಸಂಸ್ಥೆ ಈ ಭಾಗದಲ್ಲಿ ಇರಲಿಲ್ಲ. ಆ ಬಳಿಕ ಈಗ ಅಲ್ಲಲ್ಲಿ ವಿದ್ಯಾಸಂಸ್ಥೆಗಳು ತೆರೆಯಲ್ಪಟ್ಟು ಬಹಳ ಖುಷಿ. ಎಲ್ಲ ಕಡೆ ಕೂಡ ವಿದ್ಯಾಸಂಸ್ಥೆಗಳು ಒಳ್ಳೊಳ್ಳೆಯ ಒಂದು ನೈತಿಕ ಗುಣಮಟ್ಟದ ಒಂದು ಮೌಲ್ಯಾಧಾರಿತ ಶಿಕ್ಷಣವನ್ನು ಕೊಡತಕ್ಕಂಥ ಶಿಕ್ಷಣ ಸಂಸ್ಥೆಗಳು ಮತ್ತಷ್ಟು ಆಗಬೇಕು ಅಂತೇಳಿ ನಾನು ಕೂಡ ಬಯಸುವ. ಒಟ್ಟಿನಲ್ಲಿ ವಿದ್ಯಾರತ್ನ ಈ ಒಂದು ಆಂಗ್ಲ ಮಾಧ್ಯಮ ಶಾಲೆ ಏನು ನನ್ನ ತಾಯಿಯ ಹೆಸರಿನಲ್ಲಿ ನಾನು ಈ ಸಂಸ್ಥೆಯನ್ನು ಪ್ರಾರಂಭಿಸಿ ಇದೀಗ 873 ವಿದ್ಯಾರ್ಥಿಗಳು ಇಲ್ಲಿ ವಿದ್ಯಾರ್ಜನೆ ಮಾಡ್ತಾ ಇದ್ದಾರೆ. LKGಯಿಂದ 10ನೇ ತರಗತಿಯವರೆಗೆ ತರಗತಿಗಳು ನಡೆಯುತ್ತಾ ಇದೆ. ನಮ್ಮ ವಿದ್ಯಾರ್ಥಿಗಳ ಪೋಷಕರ ಸಹಕಾರ ನಮ್ಮ ಈ ಒಂದು ವಿದ್ಯಾಸಂಸ್ಥೆಯಲ್ಲಿ ಬಹಳ ಮುಖ್ಯವಾಗಿ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು, ನಮ್ಮ ಶಾಲೆಯ ಶಿಕ್ಷಕರು, ನಮ್ಮ ಶಾಲೆಯ ಕಾರ್ಯದರ್ಶಿಯವರು, ಒಟ್ಟು ನಮ್ಮೆಲ್ಲ ನಮ್ಮ ಸಿಬ್ಬಂದಿ ವರ್ಗದವರು ಯಾವ ರೀತಿ ಅಂತೇಳಿದರೆ ಇದು ನಮ್ಮ ಕೆಲಸ, ಇದು ನಮ್ಮ ವಿದ್ಯಾಸಂಸ್ಥೆ, ಆ ರೀತಿಯ ಭಾವನೆಯಿಂದ. ಅದಕ್ಕೆ ಬೇಕಾಗಿ ನಾನು ಹೇಳುವಂಥದ್ದು ವಿದ್ಯಾರತ್ನ ಎಂಬುವಂಥದ್ದು ಒಂದು ಫ್ಯಾಮಿಲಿ. ನಾವೆಲ್ಲರೂ ಕೂಡ ಒಂದು ಕುಟುಂಬದ ರೀತಿಯಲ್ಲಿ ನಾವಿಲ್ಲಿ ಆಯಾದಿಂದ ಹಿಡಿದು ಮುಖ್ಯೋಪಾಧ್ಯಾಯರವರೆಗೆ ನಾವೆಲ್ಲರೂ ಕೂಡ ನಮ್ಮ ನಮ್ಮ ಜವಾಬ್ದಾರಿಯನ್ನು ನಾವು ಬಹಳ ಒಳ್ಳೆಯ ರೀತಿಯಲ್ಲಿ ಮಾಡಿದ್ರಿಂದ ಇವತ್ತು ಯಾವುದೇ ರೀತಿಯಾದ ಜಾಹೀರಾತು ಇಲ್ಲದೆ ಎಷ್ಟು ಮಕ್ಕಳು ಈ ವಿದ್ಯಾಸಂಸ್ಥೆಗೆ ಬರಬೇಕು ಅಂತಾದರೆ ನಮ್ಮ ಮಕ್ಕಳ ಪೋಷಕರ ಮತ್ತು ನಮ್ಮ ಟೀಚರ್ಸ್ಗಳ ಒಂದು ಕೆಲಸ ಕಾರ್ಯಗಳಿಂದ ಸಾಧ್ಯ ಆಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ.
ವಿದ್ಯಾರತ್ನ ವಿದ್ಯಾಸಂಸ್ಥೆ ಕೇವಲ ನಾಲ್ಕು ಗೋಡೆಗಳ ಶಿಕ್ಷಣಕ್ಕೆ ಸೀಮಿತವಾಗದೆ ವಿದ್ಯಾರ್ಥಿಗಳ ಬಹುಮುಖ ಪ್ರತಿಭೆಗಳನ್ನು ಅರಳಿಸುವ ಎಲ್ಲ ರೀತಿಯ ಕ್ರೀಡೆ, ಕಲೆ, ಸಂಸ್ಕೃತಿ, ಸಾಂಸ್ಕೃತಿಕ ವೈಭವ, ಸ್ಕೌಟ್ಸ್ ಅಂಡ್ ಗೈಡ್ಸ್, ಪರಿಸರ ಪ್ರಿಯವಾದ ಕಾರ್ಯಕ್ರಮಗಳು ಹೀಗೆ ಹಲವು ಬಗೆಯ ವಿಭಿನ್ನ ಚಿಂತನೆಯ ಕಾರ್ಯಕ್ರಮಗಳ ಮೂಲಕ ಗಮನ ಸೆಳೆಯುತ್ತದೆ.
ಈ ಸಂಸ್ಥೆಯ ಅಧ್ಯಕ್ಷರಾದ ರವೀಂದ್ರ ಶೆಟ್ಟಿಯವರು ರಾಜಕೀಯ, ಧಾರ್ಮಿಕ, ಶೈಕ್ಷಣಿಕ ಮಾತ್ರವಲ್ಲದೆ ಸಾಂಸ್ಕೃತಿಕ ಕ್ಷೇತ್ರಗಳ ಪೋಷಕರೂ ಆಗಿದ್ದಾರೆ. ಇತ್ತೀಚೆಗೆ ಆರ್ಯಭಟ ಪ್ರಶಸ್ತಿಯನ್ನು ಪಡೆದವರು. ವಿದ್ಯಾಸಂಸ್ಥೆಯ ವಿಶೇಷತೆಗಳ ಬಗ್ಗೆ ಮತ್ತಷ್ಟು ವಿವರ ನೀಡಿದ್ದಾರೆ.
ದಕ್ಷಿಣ ಕನ್ನಡ ಉಡುಪಿ ಆಂಗ್ಲ ಮಾಧ್ಯಮ ಶಾಲೆಗಳ ಆಡಳಿತ ಮಂಡಳಿ ಒಕ್ಕೂಟ, ತುಳುವ ಸಿರಿ ಟ್ರಸ್ಟ್, ಕರ್ನಾಟಕ ರಾಜ್ಯ ಅಲೆಮಾರಿ ಅರೆಮಾರಿ ಜನಾಂಗಗಳ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ಮುಂತಾಗಿ ಹಲವು ಸಂಸ್ಥೆಗಳ ಜವಾಬ್ದಾರಿ ಸ್ಥಾನಗಳಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ರಾಜಕೀಯದಲ್ಲೂ ಕೂಡ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ. ಬಿಜೆಪಿ ಪಕ್ಷದ ರಾಜ್ಯ ರಾಜಕಾರಣಿ ಸದಸ್ಯರಾಗಿರುವಂತಹದ್ದು. ಶಿಕ್ಷಣ ಮತ್ತು ಸಮಾಜ ಸೇವಾ ಕೆಲಸಗಳನ್ನು ಗುರುತಿಸಿ ಶ್ರೀ ಕೆ.ವಿ. ರವೀಂದ್ರ ಶೆಟ್ಟಿ ಅವರಿಗೆ ಈ ಸಾಲಿನ ಆರ್ಯಭಟ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನು ನೀಡಿ ಗೌರವಿಸೋದಕ್ಕೆ ನಾವು ಹೆಮ್ಮೆ ಪಡ್ತಾ ಇದ್ದೇವೆ.
ಸ್ಕೂಲ್ ಟ್ರಿಪ್ ವಿಶೇಷ ಕಾರ್ಯಕ್ರಮದ ಮಧ್ಯೆ ಒಂದು ಪುಟ್ಟ ಬಿಡುವು.
ಈ ಮನೆಯ ಶೈನ್ ವಾಪಸ್ ತರೋದು ಅಸಾಧ್ಯ.
ಯಾವಾಗ ಪೇಂಟ್ ಮಾಡಿದ್ದು ಅನ್ನೋದು ಮುಖ್ಯ ಅಲ್ಲ, ಹೆಂಗ್ ಶೈನ್ ಹೊಡೆಯುತ್ತೆ ಅನ್ನೋದು ಮುಖ್ಯ.
Surfa Coats Paints, shining since 1979.
Shri Mahalakshmi Gold 916 BIS hallmark ಆಭರಣಗಳು, ಅದ್ವಿತೀಯ ಗ್ರಾಹಕ ಸಂತೃಪ್ತಿ, ಶುದ್ಧ ಶಾಸ್ತ್ರೀಯ ರೀತಿಯ ಆಭರಣಗಳ ತಯಾರಿಕೆ, ವಿಶೇಷ ವಿನ್ಯಾಸದ ಆಭರಣಗಳ ಸಂಗ್ರಹ, ಕರಾವಳಿ ತೀರದ ವಿಶಿಷ್ಟ ಆಭರಣಗಳಾದ ಹವಳಸರ, ಮುತ್ತುಸರ, ಕರೆಮಣಿ, ಬಳೆ ಹಾಗೂ ಬೆಂಡೋಲೆ, ಸಿಂಗಪೂರ್ ಚೈನ್ ಹಾಗೂ ಬ್ರೇಸ್ಲೆಟ್ಗಳು. Shri Mahalakshmi Gold, Shri Mahalakshmi Commercial Complex, opposite Roopavani Theatre, Bhavanti Street, Mangalore. ದೂರವಾಣಿ ಸಂಖ್ಯೆ 08242443935.
Super Gold and Diamonds, Thokkottu Kallapu Unity ಸಭಾಂಗಣದ ಬಳಿ, ನಿಮ್ಮ ಬಂಗಾರದ ಬದುಕಿಗಾಗಿ.
ಗೋಲ್ಡ್, ಡೈಮಂಡ್ಸ್ ಆ್ಯಂಡ್ ಜೆಮ್ಸ್, ಮೂರು ಅಂತಸ್ತುಗಳ ಸುಂದರ ರಚನೆ, ಅದರೊಳಗೆ ಚಿನ್ನ, ಬೆಳ್ಳಿ, ವಜ್ರ ವೈಡೂರ್ಯಗಳ ನವನವೀನ ಶೈಲಿಯ ಆಭರಣಗಳ ಭಂಡಾರ.
Super Golden Diamonds, NS 66, Kallapu, Thokkottu, Mangaluru.
ರಾಜಕೀಯ ಮತ್ತು ಶಿಕ್ಷಣ ಜೊತೆ ಜೊತೆಗೆ ಸಮಾಜ ಸೇವೆ, ಟೈಮಿಂಗ್ ಹೇಗೆ ಬ್ಯಾಲೆನ್ಸ್ ಮಾಡ್ತೀರಿ? ಯಾರಿರ್ತಾರೆ ಶಾಲೆಯಲ್ಲಿ?
ನೋಡಿ, ನನಗೆ ಯಾವತ್ತೂ ಕೂಡ ನಾನು ಹೇಳುವಂಥದ್ದು, ನಾವು ಯಾವತ್ತೂ ಕೂಡ ಆಕ್ಟಿವ್ ಆಗಿರಬೇಕು, ನಾವು ಕ್ರಿಯಾಶೀಲರಾಗಿರಬೇಕು. ಕ್ರಿಯಾಶೀಲರಾಗಿ ನಾವು ಎಷ್ಟು ಇರ್ತೇವೆ ಅಷ್ಟು ನಮ್ಮ ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಇವತ್ತು ನಾನು ಶಿಕ್ಷಣ ಸಂಸ್ಥೆ ಇರ್ಬೋದು, ನನ್ನ ಬೇರೆ ಬೇರೆ ಸಂಘ ಸಂಸ್ಥೆಗಳಿರ್ಬೋದು, ರೋಟರಿ ಕ್ಲಬ್ ಇರ್ಬೋದು, ನನ್ನ ವಿವಿಧ ಸಂಘಟನೆಗಳಿರ್ಬೋದು, ನನ್ನ ಧಾರ್ಮಿಕಕ್ಕೆ ಸಂಬಂಧಪಟ್ಟಂಥ ಆ ದೇವಸ್ಥಾನ, ಮಂದಿರ, ಮಠ, ಬೇರೆ ಬೇರೆ ರೀತಿಯಾದ ಎಲ್ಲದರಲ್ಲೂ ಕೂಡ ನಾನು ನನ್ನನ್ನು ತೊಡಗಿಸಿಕೊಂಡವ. ಇವತ್ತು ಎಲ್ಲರೂ ಕೂಡ ಯಾವುದೇ ಕಾರ್ಯಕ್ರಮ ಆದಾಗ ಕೂಡ ನಮ್ಮನ್ನು ಕಾರ್ಯಕ್ರಮಕ್ಕೆ ಕರೆದು ಒಂದು ಜವಾಬ್ದಾರಿಯನ್ನು ಕೊಡುವಂಥದ್ದು, ಕೊಟ್ಟಂಥ ಜವಾಬ್ದಾರಿಯನ್ನು ನಾವು ಅಷ್ಟೇ ಪ್ರಾಮಾಣಿಕವಾಗಿ ನಿರ್ವಹಿಸುವಂಥದ್ದು. ಈ ರೀತಿ ಒಟ್ಟು ಸಮಾಜದಲ್ಲಿ ಜನರ ಜೊತೆ ನಾವು ಇದ್ದು ಕೆಲಸವನ್ನು ಮಾಡಿದಾಗ, ಅವರ ಕಷ್ಟಗಳಿಗೆ ಧ್ವನಿಯಾಗಿ ನಾವು ನಿಂತಾಗ ಆ ಜನರಿಗೂ ಕೂಡ ನಮ್ಮ ಮೇಲೆ ಒಂದು ರೀತಿಯಾದ ವಿಶ್ವಾಸ, ಪ್ರೀತಿ ಬರ್ತದೆ. ಆ ನಿಟ್ಟಿನಲ್ಲಿ ನಾನು ಯಾವತ್ತೂ ಕೂಡ ನನ್ನ ಜೀವನದಲ್ಲಿ, ನನ್ನ ಮನೆಯಲ್ಲಿ ನನ್ನ ತಂದೆ ತಾಯಿಯವರು ಕಲಿಸಿಕೊಟ್ಟಂಥ ಸಂಸ್ಕೃತಿಯಾಗಿ, ಯಾರು ಕಷ್ಟದಲ್ಲಿದ್ದಾರೆ ಅಥವಾ ಯಾವುದೇ ತೊಂದರೆಗೆ ಒಳಗಾದಾಗ ನಾವು ಅವರಿಗೆ ಸಹಾಯ ಸಹಕಾರ ಮಾಡುವಂಥದ್ದು, ಈ ರೀತಿ ನಾವು ಸಮಾಜದಲ್ಲಿ ಜನರೊಂದಿಗೆ ಸೇರಿ ಕೆಲಸ ಮಾಡಿದಾಗ ಬಹಳ ಒಳ್ಳೆಯ ರೀತಿಯಾದ ಒಂದು ರೀತಿಯಾದ ನೆಮ್ಮದಿಯ ವಾತಾವರಣ ಕೂಡ ನಮ್ಮಲ್ಲಿ ಬರ್ತದೆ. ಮತ್ತು ನಾವು ನಮ್ಮ ಮಕ್ಕಳಿಗೆ ಕೂಡ ಅದನ್ನು ಮಾದರಿಯಾಗಿ ನಾವು ಕಲಿಸಿಕೊಟ್ಟ ರೀತಿಯಲ್ಲಿ ಆಗ್ತದೆ. ಈಗ ಉದಾಹರಣೆಗೆ ನಮ್ಮ ವಿದ್ಯಾರತ್ನ ವಿದ್ಯಾಸಂಸ್ಥೆಯಲ್ಲಿ ಎಷ್ಟೆಷ್ಟು ಕಾರ್ಯಕ್ರಮಗಳಾಗ್ತದೆ. ಕೇವಲ ಪಠ್ಯ ಅದಲ್ಲದೆ ಪಠ್ಯೇತರ ಸಹಪಠ್ಯ ಕಾರ್ಯಕ್ರಮಗಳು ಕೂಡ ಬಹಳ ಒಳ್ಳೆಯ ರೀತಿಯಲ್ಲಿ ಆಗುವಂಥದ್ದನ್ನು ಕೂಡ ನಾವಿಲ್ಲಿ ನೋಡ್ತೀವಿ. ಆ ಮಕ್ಕಳಿಗೆ ಕೂಡ ಒಂದು ಖುಷಿ ಆಗ್ತದೆ, ಈ ರೀತಿಯ ಒಂದು ವಿದ್ಯಾಸಂಸ್ಥೆಗೆ ನಾವು ಬಂದಿದ್ದೇವೆ. ಎಷ್ಟೋ ಪೇರೆಂಟ್ಸ್ ಹೇಳಲಿಕ್ಕುಂಟು ನನಗೆ ಸಿಕ್ಕಿದಾಗ, ಸರ್ ನಿಮ್ಮ ವಿದ್ಯಾಸಂಸ್ಥೆ ಇದರಿಂದ ನಮ್ಮ ಮಕ್ಕಳಿಗೆ ಒಂದುವರೆ ಕಲೀಲಿಕ್ಕೆ ಆಯಿತು, ಒಳ್ಳೆಯ ಶಿಕ್ಷಣ ಕೊಟ್ಟಿದ್ದೀರಂತ ಅವರ ಮಾತು ನಮ್ಮಲ್ಲಿ ಕೇಳಿದಾಗ ನಮಗೂ ಕೂಡ ಬಹಳ ಖುಷಿ ಆಗ್ತದೆ. ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿದ್ದಕ್ಕೆ ಒಂದು ಸಾರ್ಥಕ ಅಂತ ಆಗ್ತದೆ. ಆ ನಿಟ್ಟಿನಲ್ಲಿ ಶೈಕ್ಷಣಿಕವಾಗಿ, ಸಾಂಸ್ಕೃತಿಕ ಪ್ರತಿ ವರ್ಷ ನಾವು ಕನ್ನಡ ಸಾಹಿತ್ಯ ಸಾಂಸ್ಕೃತಿಕ ಸಮ್ಮೇಳನವನ್ನು ಕೂಡ ನಾವಿಲ್ಲಿ ಮಾಡ್ತೇವೆ. ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದವರಿಗೆ ನಾವು ವಿದ್ಯಾರತ್ನ ಪ್ರಶಸ್ತಿಯನ್ನು ಕೂಡ ಕೊಡ್ತೇವೆ. ಆ ಮೂಲಕ ಒಂದು ಸಾಧಕರನ್ನು ಗೌರವಿಸ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡ್ತೇವೆ. ನಾನು ಕೂಡ ಹಲವಾರು ಸಂಘ ಸಂಸ್ಥೆಗಳನ್ನು ಪ್ರಶಸ್ತಿಗಳನ್ನು ಸ್ವೀಕರಿಸಿದವ. ಇವತ್ತು ಯಾವತ್ತೂ ನಾನು ಹೇಳಲಿಕ್ಕಿದೆ, ಒಂದು ಸಂಘ, ಒಂದು ಸಂಸ್ಥೆ ಅಥವಾ ಒಂದು ಸಂಘಟನೆ ಒಂದು ಒಳ್ಳೆಯ ಮಾದರಿಯ ಕೆಲಸ ಮಾಡಿದಾಗ ಆ ವ್ಯಕ್ತಿಯನ್ನ, ಆ ಸಂಘವನ್ನ, ಆ ಸಂಘಟನೆ ಸಮಾಜ ಗುರುತಿ ಗೌರವಿಸ್ತದೆ ಎಂಬುದಕ್ಕೆ ನಾನೇ ಒಂದು ಉದಾಹರಣೆಯಾಗಿದ್ದೇನೆ. ಒಟ್ಟಿನಲ್ಲಿ ನಾವು ಮಾಡತಕ್ಕಂಥ ಕೆಲಸ ಕಾರ್ಯ ದೇವರು ಮೆಚ್ಚುವಂಥ ಕೆಲಸ ಕಾರ್ಯ ಆಗಿರಬೇಕು. ಆವಾಗ ಒಟ್ಟು ವ್ಯವಸ್ಥೆಯು ಕೂಡ ಬಹಳ ಒಳ್ಳೆಯದಾಗ್ತದೆ. ನಾವೆಲ್ಲರೂ ಕೂಡ ಬಹಳ ಪ್ರೀತಿಯಿಂದ, ಶಾಂತಿಯಿಂದ, ಸೌಹಾರ್ದತೆಯಿಂದ ನಾವೆಲ್ಲರೂ ಕೂಡ ಒಂದೇ ಭಾರತ ಮಾತೆಯ ಮಕ್ಕಳು ಎಂಬ ರೀತಿಯಲ್ಲಿ ನಾವೆಲ್ಲರೂ ಕೂಡ ಕೆಲಸ ಕಾರ್ಯಗಳನ್ನು ಮಾಡಿದಾಗ ಒಂದು ಸ್ವಚ್ಛವಾದ ಸಮಾಜದ ನಿರ್ಮಾಣವೂ ಕೂಡ ಆಗ್ತದೆ ಅಂತೇಳಿ ನನ್ನ ಭಾವನೆ.
ನೋಡಿ, ನನ್ನ ಧರ್ಮಪತ್ನಿ ಸೌಮ್ಯ ಆರ್ ಶೆಟ್ಟಿ, ನನ್ನ ಇಬ್ಬರು ಮಕ್ಕಳಿದ್ದಾರೆ, ಅರ್ಜುನ್ ಮತ್ತು ಅಮೋಘ್, ಎಲ್ಲ ಅವರ ಒಳ್ಳೆಯ ಸಹಕಾರ. ಇವತ್ತು ನನ್ನ ಧರ್ಮಪತ್ನಿ ಸೌಮ್ಯ ಶೆಟ್ಟಿ ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೆ ನಾನು ಇದ್ದಾಗ, ನಾನು ಇಲ್ಲದೇ ಇದ್ದಾಗ ಈ ವಿದ್ಯಾಸಂಸ್ಥೆಯಲ್ಲಿ ಕೂತು ನನ್ನ ಜೊತೆ ಸಹಕಾರವನ್ನು ಕೊಡುವಂಥದ್ದು. ನನ್ನ ತಾಯಿ ಯಾವತ್ತೂ ಹೇಳಿಕೊಂಡು ಮನೆಯಿಂದ ಹೊರಟಾಗ ಮಕ್ಕಳನ್ನು, ಬಂದಂಥ ಮಕ್ಕಳನ್ನು ಬಹಳ ಜಾಗ್ರತೆಯಿಂದ ನೋಡಿ ಒಳ್ಳೆಯ ವಿದ್ಯೆಯನ್ನು ಕೊಡಿ. ಯಾಕೆ ಅಂತ ಹೇಳಿದ್ರೆ ಅವರಿಗೂ ಕೂಡ ಒಂದು, ನನ್ನ ತಾಯಿ ಕೂಡ ಒಂದು ಮನಸ್ಸಿನಲ್ಲಿದೆ, ನನ್ನ ಹೆಸರಿನಲ್ಲಿ ನನ್ನ ಮಗ ಒಂದು ವಿದ್ಯಾಸಂಸ್ಥೆಯನ್ನು ತೆರೆದಿದ್ದಾನೆ, ಆ ವಿದ್ಯಾಸಂಸ್ಥೆ ಒಳ್ಳೆಯ ರೀತಿಯಲ್ಲಿ ಆಗಬೇಕು. ಆ ಕಡೆ ತಂದೆ ಬೆಳಿಗ್ಗೆ ಇವಾಗ 85 ವರ್ಷ ಪ್ರಾಯ ನನ್ನ ತಂದೆಗೆ, ಮಲಗಿದ್ದು ತಕ್ಷಣ ನನಗೆ ಫೋನ್ ಮಾಡ್ತಾರೆ. ನನಗೂ ಕೂಡ ಬಹಳ ಖುಷಿ. ನನ್ನ ತಂದೆ ನನ್ನ ಹತ್ರ ಫೋನಲ್ಲಿ ಮಾತಾಡಿದಾಗ, ಕರೆದಾಗ ಅವರ ಕೂಡಲೇ ನಾನು ನಮ್ಮ ಮನೆಯಿಂದ ಬಂದರೂ ಕೂಡ ಬೆಳಿಗ್ಗೆ ಒಂದು ಬಾರಿ, ಸಂಜೆ ಒಂದು ಬಾರಿ ಫೋನ್ ಮಾಡುವಂಥದ್ದು. ಈ ರೀತಿ ಬಹಳ ಜಾಗರೂಕತೆಯಿಂದ ಎಲ್ಲ ವಿಚಾರದಲ್ಲಿ ಎಚ್ಚರಿಕೆಯ ಮಾತುಗಳನ್ನು ನನ್ನ ತಂದೆ ತಾಯಿಯವರು ಕೂಡ ನನಗೆ ಹೇಳುವಂಥದ್ದು. ನನ್ನ ಒಟ್ಟು ಬಹಳ ಒಳ್ಳೆಯ ರೀತಿಯಲ್ಲಿ ನನ್ನ ಜೀವನದ ಎಲ್ಲ ಕೆಲಸ ಕಾರ್ಯಗಳಿಗೆ ನನ್ನ ಧರ್ಮಪತ್ನಿಯದ್ದು, ನನ್ನ ಮನೆಯ ತಂದೆ ತಾಯಿಯವರದ್ದು, ನನ್ನ ಸಹೋದರ ಮೋಹನ್ ದಾಸ್ ಶೆಟ್ಟಿಯವರದ್ದು ಮತ್ತೆಲ್ಲರ ಸಹಕಾರ ಬಹಳ ಉತ್ತಮವಾಗಿ ನನಗೆ ಸಿಕ್ಕಿದ್ರಿಂದ ಈ ಭಾಗದ ಜನರ ಪ್ರೀತಿಗೆ ನಾನು ಪಾತ್ರನಾಗಿದ್ದೇನೆ ಅಂತೇಳಿ ನನ್ನ ಮನಸ್ಸು ಬಹಳ ಹೆಮ್ಮೆಯಿಂದ ಹೇಳಿಕೊಳ್ಳಿಕ್ಕೆ ಇಚ್ಛೆಪಡ್ತೇನೆ. ಒಟ್ಟಿನಲ್ಲಿ ನಮ್ಮ ಈ ಒಟ್ಟು ಈ ಶೈಕ್ಷಣಿಕ ಕ್ಷೇತ್ರ, ನಮ್ಮ ರಾಜಕೀಯ ಕ್ಷೇತ್ರ, ನಮ್ಮ ಸಾಮಾಜಿಕ ಕ್ಷೇತ್ರ, ಒಟ್ಟು ಎಲ್ಲ ಕ್ಷೇತ್ರಗಳಲ್ಲಿ ನಾನು ನನ್ನನ್ನು ತೊಡಗಿಸಿಕೊಂಡಿದ್ದರಿಂದ ಎಲ್ಲೂ ಹೋದರೂ ಕೂಡ ಆ ಗೌರವವನ್ನು ಉಳಿಸ್ತಕ್ಕಂಥ ಕೆಲಸವನ್ನು ಜನ ಕೂಡ ಮಾಡಿದ್ದಾರೆ. ಆ ಎಲ್ಲರ ಏನು ಪ್ರೀತಿ ಗೌರವಗಳಿಗೆ ನಾನು ಯಾವಾಗಲೂ ಕೂಡ ಚಿರಋಣಿಯಾಗಿದ್ದೇನೆ.
Gandhi is called Bapu. The fish is in the pond. The fish is in the pond. Gandhi is called Bapu.
See, the desktop is called the display after switching on the Coming to school here. Now next, past perfect tense. Here we have used have and has plus what we have used here, past participle. Now here you have to see the rule. You have to use had plus past. What is that? Past have come to school.
And they do not talk. We have two legs. They are not, they are four legs. We Are having tails and we eat good food. Are talking. They do not talk. We have two legs. They are four legs.
See the first rule here, A1 by A2 not equal to B1 by B2. Here two lines intersect at how many points? Intersecting lines, two lines intersect at only one point. So how many solutions? One solution. Equal to C1 by C2. So how many solutions not equal to C1 by C2 means what type of lines you will get it? Parallel lines.
So open your C book. C means which book? Copy book, no? Yes, open it now. Right? Write today's date. What's the date today? 10. 10/6/2024. After that, last class, which alphabet we completed? A, right now? Yes. So, this class, write B, ball or a bat.
Name any 5 wild animals. Tiger, lion, and elephant. And name any 5 vehicles. Bus, car, auto, train and jeep.
What is the noun? Say noun is a
By observing your surroundings, Which are the types you can see in your the motion? Can anyone say? Yes. Fan is that motion. And some other? Yes. Yeah, bicycle. Picture.
ಇದು ಇಂದಿನ ಸ್ಕೂಲ್ ಟ್ರಿಪ್. ಸ್ಕೂಲ್ ಟ್ರಿಪ್ಪಿನ ಮುಂದಿನ ಶಿಕ್ಷಣ ಸಂಸ್ಥೆ ಯಾವುದು? ಕಾತರದಿಂದಿರಿ. ನಮಸ್ಕಾರ.